Hi friends, welcome back to Sneha Ani Kannada vlogs YouTube channel. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಮೂರು ಇಂಗ್ರೀಡಿಯೆಂಟ್ಸ ಬಳಸಿ ice cream ಮಾಡ್ಕೊಳ್ಳೋದು ಮನೇಲೇ ಹೇಗೆ ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಮೊದಲಿಗೆ ಮೂರು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಂಡು ಅದನ್ನು ಪುಡಿ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡು ಈ ರೀತಿ ಬಿಸ್ಕೆಟ್ ಸಿಗಬಾರ್ದು, ಆ ರೀತಿ ಫುಲ್ ಪುಡಿ ಥರ ಆಗಿರಬೇಕು. ಆ ಥರ ಪುಡಿ ಮಾಡ್ಕೊಂಡಾದ್ಮೇಲೆ ಒಂದು ಮೂರು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್, ಅರ್ಧ ಲೀಟ್ರು ಹಾಲು, ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆನೇ ಇರಲಿ, ಅದನ್ನೊಂದು ಬೌಲ್ಗೆ ಹಾಕ್ಕೊಂಡು ನಂತರ ಒಂದು ಅರ್ಧ ಲೀಟ್ರ್ ಹಾಲಿಗೆ ಮುಕ್ಕಾಲು ಲೋಟ ಸಕ್ಕರೆ. ನಿಮ್ಗೆ ಬೇಕು ಅಂದರೆ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ನಂಗೆ ಸ್ವಲ್ಪನೇ ಸಾಕಾಗಿದೆ. ಅದನ್ನು ಪುಡಿ ಮಾಡ್ಕೊಂಡಾದಮೇಲೆ ಅದನ್ನು ಬೌಲ್ಗೆ ಹಾಕ್ಕೊಳ್ಳಿ. ನಂದು ಚಿಕ್ಕ ಜಾರ್ ಆಗಿರೋದ್ರಿಂದ ಸ್ವ ಬೇರೆ ಬೇರೆ ಪುಡಿ ಮಾಡಿಕೊಂಡು ನೀವು ದೊಡ್ಡ ಜಾರಲ್ಲಿ ಒಂದೇ ಸಲ ಪುಡಿ ಮಾಡ್ಕೋಬೋದು. ಹಾಲು ಕಾಯಕ್ಕೆ ಮಡಗಿ ಹಾಲು ಚೆನ್ನಾಗಿ ಕುದಿ ಬಂದು ಈ ರೀತಿ ಕೆಂಪಳ ಕಾದಿರಬೇಕು. ಅದು ಸ್ವಲ್ಪ ಕಮ್ಮಿ ಆಗಬೇಕು, ಹಾಲು ಜಾಸ್ತಿ ಇರೋದು. ಆ ರೀತಿ ಕಾಯಿಸ್ಕೊಂಡಾದ್ಮೇಲೆ ಅವೆರಡನ್ನೂ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾಯ್ತಲೇ ಹಾಲು ಚೆನ್ನಾಗಿ ಕುದಿ ಬಂದಿರುತ್ತಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಅದು ಗಂಟು ಬರದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಗಂಟು ಬರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಕ್ಕಳು ರಾಗಿ ಸಾರಿ ಮಾಡ್ತೀವಲ್ಲ, ಆ ಕನ್ ಕನ್ಸಿಸ್ಟೆನ್ಸಿ ಆಗಿರಬೇಕು. ಆ ರೀತಿ ಚೆನ್ನಾಗಿ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಂಡು ನಂತರ ಒಂದು ಮಿಕ್ಸಿ ಜಾರ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಮುಚ್ಚಿ ಮುಚ್ಚಳ ಮುಚ್ಚಿ ಒಂದು ಫೈವ್ ಟು ಸೆವೆನ್ ಅವರ್ಸು ರೆಫ್ರಿಜಿರೇಟರಲ್ಲಿಟ್ಟರೆ ನಂತರ ಓಪನ್ ಮಾಡಿ ಹಿಂಗೆ ರುಚಿ ರುಚಿಯಾದ ice cream ರೆಡಿಯಾಗಿರುತ್ತೆ. ನೋಡಿ ನೀವು ಹೇಗಿದೆ ಅಂತ ಮಾಡಿ ಕಮೆಂಟ್ ಮಾಡಿ. ನನಗಂತೂ ಬಾಯಲ್ಲಿ ನೋಡ್ತಾ ಇದ್ದರೆ ನೀರು ಬರ್ತಾಯಿದೆ. ನೀವು ಬೇಕು ಅಂದರೆ ಮೇಲೆ ಬಾದಾಮಿ ಮತ್ತು ಗೋಡಂಬಿನ ಪುಡಿ ಮಾಡಿಕೊಂಡು ಅದನ್ನು ಕೂಡ ಮೇಲೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಹಾಕಿಲ್ಲ. ನೋಡಿ ನೀವು ಹೇಗಿದೆ ಅಂತ ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Sneha Ani Kannada vlogs YouTube channel.